ತಿಳ್ಕೊಂಡು ನಮ್ಮ ಅನ್ನಪೂರ್ಣ ಪಾಟೀಲ್. ಕಾರಣ ಏನು ಅಂತಂದ್ರೆ ಅವರು ಅನ್ನಪೂರ್ಣದ ಕಡೆಗಿದ್ದಾರೆ. ತಾಯಿ ಅನ್ನಪೂರ್ಣೆ ಅಂತ ಅವ್ರು ಹೇಳ್ತಾರೆ, ತುತ್ತು ಕೊಟ್ಟವಳು. ನೀವು ಆ ಹೆಸರನ್ನು ಇಟ್ಕೊಂಡು ಅದು ಅಲ್ಲ ಮುತ್ತು ಅನ್ನೋದಕ್ಕೆ ನೀವು ಬರ್ತಾ ಇದ್ದೀರಿ. ಎಲ್ಲ ವಿರೋಧಾಭಾಸ. ಏನ್ ಹೇಳ್ತೀರಿ ನೋಡಿ.
ಇತಿಹಾಸದಿಂದನೂ ನೋಡ್ತೇವೆ, ಆ ಯುದ್ಧ ನಡೀತು, ಈ ಯುದ್ಧ ನಡೀತು, ಅವ್ರು ಗೆದ್ದರು ಇವ್ರು ಸೋತರು ಅಂತ. ಈ ಕೌಟುಂಬಿಕ ವ್ಯವಸ್ಥೆ ಒಳಗೆ ಅತ್ತಿ ಮತ್ತು ಸೊಸೆ ಯುದ್ಧ ಅವಾಗ ನಡೆದಿದ್ದು ಇನ್ನೂ ಮುಗ್ದೇ ಇಲ್ರಿ. ಅದು ಅವ್ರು ಗೆದ್ದಾರ ಅಂತಲೂ ಇಲ್ಲ, ಇವ್ರು ಗೆದ್ದಾರ ಅಂತಲೂ ಇಲ್ಲ. ಒಮ್ಮೊಮ್ಮೆ ಮಹಾಯುದ್ಧ ಆಗ್ತಾವೆ, ಒಂದೊಂದು ಸರಿ ಶೀತಲ ಯುದ್ಧ ಆಗ್ತಾವೆ ಮನೆಯೊಳಗೆ, ಹಿಂಗೆ ಆಗ್ತಾನೆ ಇರ್ತಾವೆ. ಕಣ್ಣು ಸೊನ್ನೆ ಬಾಯಿ ಸೊನ್ನೆ ಒಳಗೂ ಸಣ್ಣ ಸಣ್ಣ ಯುದ್ಧ ಆಗ್ತಾ ಇರ್ತಾವೆ ದಿನಾನು, ಹಂಗೂ ನಡೀತಾವೆ. ಆದ್ರೆ ನಾನಿಲ್ಲಿ ಪ್ರತಿಪಾದಿಸ್ತಾ ಇರೋದು ತುತ್ತಿಗಿಂತ ಮುತ್ತೇ ಶ್ರೇಷ್ಠ ಅಂತ ಹೇಳ್ತೀನಿ. ತುತ್ತು ಮೇಲೆ ಸಿಗುತ್ತೆ, ಮುತ್ತು ಕಡಲ ಆಳದೊಳಗೆ ಸಿಗುತ್ತೆ. ನಮ್ಮ ಶ್ರೀಕಾಂತ್ ಸರ್ ಹೇಳ್ದಂಗೆ ಅದಕ್ಕೊಂದು ಅರಿವಿನ ಕಣ್ಣು ಬೇಕಾಗ್ತದೆ. ಪ್ರೇಮದ ಸಿರಿಯಾಗಿ ಅವಳು ಗಂಡನಿಗೆ ಒಂದು ಹೊಸ ಉಸಿರನ್ನು ಕೊಟ್ಟು ಮತ್ತೊಂದು ಮನೆಗೆ ಬರ್ತಾಳೆ. ಅಲ್ಲಿಯ ಎಲ್ಲ ವಾತಾವರಣಕ್ಕೆ ಹೊಂದ್ಕೊತಾಳೆ ಅವಳು. ಹೊಂದ್ಕೊಂಡು ಆ ಮನೆಗೆ ಬೆಳಕಾಗಿ ನಿಲ್ತಾಳೆ. ಆಮೇಲೆ ಹಂಗೆ ಒಂದು ಮಾತಾಡಂದ್ರೆ ಒಂಬತ್ತು ಮಾತಾಡ್ತಿರ್ತಾರೆ ಮನೆಯೊಳಗೆ ದೊಡ್ಡೋರು. ಎಲ್ಲರಿಗೂ ಹೊಂದ್ಕೋಬೇಕು. ತವ್ರ ಮನೆಯೊಳಗೆ ಒಂಥರ ವಾತಾವರಣ ಇರ್ತೈತಿ, ಮತ್ತು ಗಂಡನ ಮನೆಗೆ ಬಂದಮೇಲೆ ಅಲ್ಲೊಂಥರ ವಾತಾವರಣ ಇರ್ತೈತಿ. ಅತ್ತಿಯರ ನಿಮ್ಮ ಆಶೀರ್ವಾದ ರೀ ಅಂತ ಅಂತಿರ್ಬೇಕು, ಮತ್ತು ಮನೆಯೊಳಗೆ ಎಲ್ಲ ಜವಾಬ್ದಾರಿ ನೋಡಿಕೊಂಡು ಮನೆಗೆ ಬೆಳಕು ಚೆಲ್ಲೋದನ್ನು ಆಕಿ ನೋಡ್ತಿರ್ಬೇಕು. ಇವತ್ತು ಆನ್ಲೈನ್ ಬಂದೈತಿ, ಅದು ಬಂದೈತಿ, ಎಲ್ಲನೂ ನಾವು ಮಾತಾಡಿದ್ವಿ. ಇತ್ತ ಕಡೆ ಕೂತೀವಿ, ಅತ್ತ ಕಡೆ ಕೂತೀವಿ ಅಂತಲೂ ನಾವು ಮಾತಾಡಿದ್ವಿ. ಆದ್ರೆ ಈ ತುತ್ತು ಅದಾರಲ್ರಿ, ಒಮ್ಮೊಮ್ಮೆ ಎಂಥ ಕುತ್ತು ತರ್ತಾರ ಅಂತಂದ್ರೆ ಸೊಸೆಂದಿರಿಗೆ ಏನೇನು ತುತ್ತು ಮಾಡಿ ತಿನ್ನಿಸಿ ಗಳಿಸಿರ್ತಾರೆ ಮನೆಯವ್ರಿಗೆ, ಅದ ಬೇಕು ಅಂತಾರೆ ಅವರು. ಆಮೇಲೆ ನಾವೇನು ಮಾಡಬೇಕು, ಹೊಸದಾಗಿ ಅವನ್ನೆಲ್ಲ ಕಲ್ತ್ಕೊಂಡು ಇವರಿಗೆ ಮತ್ತೆ ಮಾಡಿ ಉಣಿಸ್ತೀವಿ, ಮಕ್ಕಳನ್ನೂ ನಾವು ಇದು ಮಾಡ್ತೀವಿ. ಮತ್ತು ನೌಕರಿಗೆ ಹೋಗ್ತಿತ್ತು ಅಂತ ಹೇಳಿದ್ರೂ ಸೊಸೆಯರು ಏನು ಮಾಡಬೇಕು, ಮನೆಯೊಳಗಿಂದೆಲ್ಲನೂ ಸಂಭಾಳಿಸ್ಕೊಂಡು ಹೋಗ್ಬೇಕು. ಅವತ್ತಿನ ಕಾಲ ಒಂಥರ ಇತ್ತು ಅಂತ ಹೇಳಿದರೆ ಇವತ್ತು ಸಾಕಷ್ಟು ಬದಲಾವಣೆ ಆಗಿದೆ. ಸಂದರ್ಭಕ್ಕೆ ಅನುಗುಣವಾಗಿ ತುತ್ತು ಇವತ್ತು ಶ್ರೇಷ್ಠ ಆಗೈತಿ. ಹೊರಗೂ ದುಡ್ದು ಒಳಗೂ ದುಡ್ದು ಯಾವತ್ತೂ ಕಾರ್ ಒಳಗರ ಹೋಗಲಿ, ಕರಿ ಕುರ್ಚಿ ಒಳಗರ ಕುತ್ಕೊಳ್ಳಿ, ಕಾರ್ನೊಳಗರ ಹೋಗಲಿ, ಬಸ್ ಹಿಡ್ಕೊಂಡು ಮಳೆ ಒಳಗೆ ಛತ್ರಿ ಹಿಡ್ಕೊಂಡರ ಹೋಗಲಿ, ಆಕೆ ಕೆಲಸ ಮಾಡಿ ಬಂದು ಮತ್ತೆ ಮನೆ ಒಳಗೆ ಎಲ್ಲರದ್ದು ದೇಖರೇಖೆ ನೋಡ್ಕೊಂತ ಹಂಗಿತ್ತಂದ್ರೆ ಮನೆಗೆ ಎಲ್ಲ ಸರ್ವಾನುಮತದ ಒಂದು ಹೊಸ ಬೆಳಕನ್ನು ಕೊಡೋದು ತುತ್ತು ಅಂತಲೇ ನಾನು ಹೇಳ್ತೀನಿ, ಮುತ್ತು ಅಂತಲೇ ನಾನು ಹೇಳ್ತೀನಿ, ಸಾರಿ. ಅದಕ್ಕೆ ಹೆಂಡತಿ ಆದವಳೆ ಶ್ರೇಷ್ಠ ಒಂದು ಮಗನ ಬಾಳೊಳಗ ಅಂತ ಹೇಳ್ತಾ, ಕರಿಮೋಡದಿಂ ಮಳೆ ಸುರಿದು ಇಳೆ ಮೊಗವು ನಲಿದು, ಕರಿಮೋಡದಿಂ ಮಳೆ ಸುರಿದು ಇಳೆ ಮೊಗವು ನಲಿದು, ಮನೆ ತೋಟ ನಳನಳಿಸೆ ಹೊಸ ಬೆಳಗು ಕಾರಣ, ಸೊಸೆ ಬೆಳಕು ಕಾರಣ ಅಂತ ನಾನು ಹೇಳ್ತೀನಿ. ಅದಕ್ಕೆ ಏನೇ ಆಗಲಿ, ಯಾರನ್ನಾರ ಮೀರಿಸಿ ನಾ ಸಾಧಕಿ ಆಗ್ಬೇಕು ಅಂತ ಅನ್ನೋದು ತುತ್ತಿಗೆ ಇರೋದಿಲ್ಲ. ಅವಳು ತಾನು ಸಾಧಿಸಿ ಸಾಧಕಿ ಆಗಿದ್ದಾಳೆ. ಮನೆ ಎಲ್ಲ ದೇಖರೇಖೆ, ಮನೆತನ ನೋಡ್ಕೊಳ್ಳೋದಿರಲಿ, ಅದು ಮಾಡೋದಿರಲಿ, ಇದು ಮಾಡೋದಿರಲಿ, ಒಂದು ಆಡಂದ್ರೆ ಒಂಬತ್ತು ಆಡಂತ ದೊಡ್ಡವ್ರನ್ನ ಸಂಭಾಳಿಸೋದಿರಲಿ, ಎಲ್ಲದರೊಳಗೂ ಅವಳು ಮುಂದೆ ಬಂದು ಇವತ್ತು ತಾಯಿಯಾಗಿ, ತಾಯಿ ಆಗಿದ್ದವಳು ಸಹಿತಿಗೆ ಹಿಂದೆ ಸೊಸೆಯಾಗಿದ್ಲು. ಅವಾಗೂ ಆಕೆ ನಾಯಕಿಯಾಗಿ ಇದ್ಲು. ಇವತ್ತು ನಾಯಕಿ ಪಟ್ಟನ ಸೊಸೆಗೆ ಬಿಟ್ಟು ಕೊಟ್ಟರೆ ಕುಟುಂಬಕ್ಕೆ ಅದು ಒಳ್ಳೆಯದು. ಹಾಗಾಗಿ ತುತ್ತೇ ಶ್ರೇಷ್ಠ, ಮುತ್ತೇ ಶ್ರೇಷ್ಠ ಅಂತ ನಾನು ಹೇಳ್ತಾ, ಹೆಂಡತಿಯೇ ಮನೆಗೆ ಬೆಳಕಾಗೋಳು ಅಂತ ಹೇಳ್ತಾ, ಆ ಬೆಳಕೇ ನಮಗೆ ಶ್ರೇಷ್ಠ ಅನ್ನೋ ಮಾತನ್ನು ನಾನು ಹೇಳ್ತೀನಿ.